ಕಳ್ಳತನ ಮಾಡೋದೇ ತಪ್ಪು. ಅದರಲ್ಲೂ ಬುದ್ಧಿವಂತಿಕೆಯಿಂದ 60 ವರ್ಷ ಅನುಭವವುಳ್ಳ ಸೀನಿಯರ್ ಸೂಪರ್ ಕಳ್ಳನ ಬಗ್ಗೆ ನೀವು ಕೇಳಿದ್ದೀರಾ? ಖಂಡಿತವಾಗಿಯೂ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇಡೀ ದೇಶದಲ್ಲಿ ಇರೋನು ಇವನೊಬ್ಬನೇ. ಈ ಚೋರನ ಕ್ರೈಮ್ ಡೈರಿಗೆ ರೋಚಕವಾಗಿದೆ. ಯಾರಿವನು? ಈ ಕಳ್ಳರ ಕಳ್ಳನ ಅಸಲಿ ರೆಕಾರ್ಡ್ಗಳು ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಧನಿರಾಮ್ ಮಿತ್ತಲ್ ಅನ್ನೋದು ಈತನ ಅಸಲಿ ಹೆಸರು. ಆದ್ರೆ ಇವರು ಭಾರತದ ಸೂಪರ್ ಕಳ್ಳ, ಭಾರತದ ಚಾರ್ಲ್ಸ್ ಶೋಭರಾಜ್ ಅಂತಾನೆ ಕುಖ್ಯಾತಿಯನ್ನ ಪಡೆದಿದ್ದಾನೆ. ಭಾರತದ ಮೋಸ್ಟ್ ವಾಂಟೆಡ್ ಸೂಪರ್ ಕಳ್ಳ ಧನಿರಾಮ್ ಮಿತ್ತಲ್ ಅವರನ್ನ ಪೊಲೀಸರು ಮತ್ತೊಮ್ಮೆ ಬಂಧನ ಮಾಡಿದ್ದಾರೆ. 2023ರ ಮೇ ತಿಂಗಳಲ್ಲಿ ಜೈಲಿನಿಂದ ಬಿಡುಗಡೆಯಾಗಿದ್ದ ಧನಿರಾಮ್ ಮಿತ್ತಲ್ ತನ್ನ ಹಳೆ ಚಾಳಿಯನ್ನ ಬಿಟ್ಟಿರಲಿಲ್ಲ. ದೆಹಲಿಯ ಶಾಲಿಯಾರ್ ಬಾಗ್ನಲ್ಲಿ ಮಾರುತಿ ಎಸ್ಟೀಮ್ ಕಾರನ್ನ ಕಳ್ಳತನ ಮಾಡಿ ಪಶ್ಚಿಮ ವಿಹಾರ್ನಲ್ಲಿ ಮಾರಾಟವನ್ನ ಮಾಡೋಕೆ ಪ್ರಯತ್ನ ಮಾಡಿದ್ದ. ಕಾರನ್ನ ಮಾರಾಟ ಮಾಡುವಾಗ ಸೂಪರ್ ಕಳ್ಳ ಧನಿರಾಮ್ ಮಿತ್ತಲ್ ಅವನನ್ನ ಪೊಲೀಸರು ಹಿಡಿದಿದ್ದಾರೆ. ಪೊಲೀಸರು ಸೂಪರ್ ಕಳ್ಳನನ್ನ ಬಂಧಿಸೋದ್ರಲ್ಲಿ ವಿಶೇಷತೆ ಏನೂ ಇಲ್ಲ. ಆದ್ರೆ ಧನಿರಾಮ್ ಮಿತ್ತಲ್ ಕೇಸ್ ಹಿಸ್ಟ್ರಿನೇ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಭಾರತದ ಚಾರ್ಲ್ಸ್ ಶೋಭರಾಜ್ ಧನಿರಾಮ್ ಮಿತ್ತಲ್ ಅವನು ಭಾರತದ ಅತಿ ಹೆಚ್ಚು ಬುದ್ಧಿವಂತ, ಇಂಟೆಲಿಜೆಂಟ್ ಕಳ್ಳ. ಈತ ಕಾನೂನು ಪದವೀಧರ ಕೂಡ. ಇದರ ಜೊತೆಗೆ ಹ್ಯಾಂಡ್ ರೈಟಿಂಗ್ ಸ್ಪೆಷಲಿಸ್ಟ್ ಕೂಡ ಆಗಿದ್ದಾನೆ. ಮಿತ್ತಲ್ ತನ್ನ ಜೀವನ ನಿರ್ವಹಣೆಗಾಗಿ ಕಳ್ಳತನ ಮಾರ್ಗವನ್ನ ಆಯ್ದುಕೊಂಡಿದ್ದಾನೆ. ಕಳೆದ 60 ವರ್ಷಗಳಲ್ಲಿ ಧನಿರಾಮ್ ಮಿತ್ತಲ್ ಇವನು ಸಾವಿರಾರು ಕಳ್ಳತನವನ್ನ ಮಾಡಿ ದಾಖಲೆಯನ್ನ ಬರೆದಿದ್ದಾನೆ. ಸೂಪರ್ ಕಳ್ಳ ಮಿತ್ತಲ್ ಇವನು ಇದುವರೆಗೂ ಬರೋಬ್ಬರಿ 1000 ಕಾರುಗಳನ್ನ ಕಳ್ಳತನ ಮಾಡಿದ್ದಾನೆ. ಹಗಲು ಹೊತ್ತಿನಲ್ಲೇ ದೆಹಲಿ, ಹರಿಯಾಣ, ರಾಜಸ್ಥಾನ ರಾಜ್ಯಗಳಲ್ಲಿ ಇರುವ ಕಾರುಗಳನ್ನ ಕದ್ದೊಯ್ದಿದ್ದಾನೆ. 1968ರಿಂದ 1974ರವರೆಗೆ ನಕಲಿ ದಾಖಲೆಯನ್ನ ನೀಡಿ ರೈಲ್ವೆ ಸ್ಟೇಷನ್ ಮಾಸ್ಟರ್ ಕೂಡ ಆಗಿದ್ದ. ಧನಿರಾಮ್ ಮಿತ್ತಲ್ ಕೆಲಸವನ್ನ ಕೂಡ ನಿರ್ವಹಣೆ ಮಾಡಿದ್ದಾರೆ. ಕೋರ್ಟ್ ಹಾಲ್ನಲ್ಲಿ ಕಳ್ಳನ ಕರಾಮತ್ತು. ಭಾರತದ ಬುದ್ಧಿವಂತ ಕಳ್ಳ ಧನಿರಾಮ್ ಮಿತ್ತಲ್ ಕೋರ್ಟ್ ಹಾಲ್ನಲ್ಲಿ ಜಡ್ಜ್ ಆಗಿ ಕುಳಿತು ವಿಚಾರಣೆ ಕೂಡ ನಡೆಸಿದ್ದ. ಈತ ಹರಿಯಾಣದ ಜಜ್ಜರ್ ಜಿಲ್ಲೆಯ ಹೆಚ್ಚುವರಿ ಸ್ಟೇಷನ್ ಜಡ್ಜ್ಗೆ 2 ತಿಂಗಳ ರಜೆ ಮಂಜೂರಿ ಮಾಡುವಂತೆ ದಾಖಲೆಯನ್ನ ಕೂಡ ಸೃಷ್ಟಿ ಮಾಡಿದ್ದ. 2 ತಿಂಗಳ ರಜೆ ಮಂಜೂರಾಗಿದೆ ಎಂದು ಜಡ್ಜ್ ರಜೆ ಮೇಲೆ ಹೋಗಿದ್ರು. ಆಮೇಲೆ ಜಡ್ಜ್ ಕುರ್ಚಿಯಲ್ಲಿ ಕುಳಿತು ಧನಿರಾಮ್ ಮಿತ್ತಲ್ ಕೋರ್ಟ್ ಕಲಾಪವನ್ನ ನಡೆಸಿ ಬರೋಬ್ಬರಿ 2000 ಕಳ್ಳರ ಜಾಮೀನು ಅರ್ಜಿಗಳ ವಿಚಾರಣೆಯನ್ನ ನಡೆಸಿದ್ದ. ಅಷ್ಟೇ ಅಲ್ಲ, 2000 ಕ್ರಿಮಿನಲ್ಗಳಿಗೂ ಬಿಡುಗಡೆಯ ಆದೇಶವನ್ನ ನೀಡಿದ್ದ. 2000 ಕ್ರಿಮಿನಲ್ಗೆ ಬಿಡುಗಡೆಯ ಭಾಗ್ಯ ನೀಡಿದ್ದ ಸೂಪರ್ ಕಳ್ಳ ಇದಾದ ಮೇಲೆ ತನ್ನ ಕೇಸ್ನ ವಿಚಾರಣೆ ನಡೆಸಿ ತನ್ನ ಪರವೇ ಆದೇಶವನ್ನ ಹೊರಡಿಸಿದ್ದ.
ಅಧಿಕಾರಿಗಳಿಗೆ ಈತ ಜಡ್ಜ್ ಅಲ್ಲ, ಕಳ್ಳನೇ ಜಡ್ಜ್ ಕುರ್ಚಿಯಲ್ಲಿ ಕುಳಿತು ಆದೇಶವನ್ನ ನೀಡುತ್ತಿದ್ದಾನೆ ಅಂತ ನಿಧಾನವಾಗಿ ಮನವರಿಕೆ ಆಗಿತ್ತು. ಧನಿರಾಮ್ ಮಿತ್ತಲ್ ಇಷ್ಟೆಲ್ಲ ಗೊತ್ತಾಗುವಷ್ಟರಲ್ಲೇ ಕೋರ್ಟ್ ಹಾಲ್ನಿಂದ ಜಾಗ ಖಾಲಿ ಮಾಡಿ ಎಸ್ಕೇಪ್ ಆಗಿದ್ದ. ನೋಡಿದ್ರಲ್ಲ ವೀಕ್ಷಕರೇ, ಧನಿರಾಮ್ ಮಿತ್ತಲ್ ಎಷ್ಟು ಇಂಟೆಲಿಜೆಂಟ್ ಕಳ್ಳ ಅಂತ. 2000 ಕ್ರಿಮಿನಲ್ಗೆ ಬಿಡುಗಡೆ ಭಾಗ್ಯವನ್ನ ಕೂಡ ಈತ ಕೊಟ್ಟಿದ್ದ. ಜಡ್ಜ್ಗೆ 2 ತಿಂಗಳ ರಜೆ ಇದೆ, ತೆಗೆದುಕೊಳ್ಳಿ ಅಂತ ಹೇಳಿ ಈತ ಜಡ್ಜ್ ಚೇರ್ ಮೇಲೆ ಕುತ್ಕೊಳ್ಳುವಂತಹ ಬುದ್ಧಿವಂತ ಈತ. ಈತನಿಗೆ 60 ವರ್ಷ ವಯಸ್ಸು ಆದ್ರೂ ಕೂಡ ಕಳ್ಳತನ ಮಾಡ್ತಾ ಇದ್ದಾನೆ. ಇಂಟೆಲಿಜೆಂಟ್, ವಿದ್ಯಾವಂತ, ಹಾಗೆ ಪದವೀಧರರು ಆಗಿದ್ದಾನೆ. ಈತನಿಗೆ 60 ವರ್ಷ, ಹ್ಯಾಂಡ್ ರೈಟಿಂಗ್ ಸ್ಪೆಷಲಿಸ್ಟ್ ಕೂಡ ಹೌದು. ಆದರೆ ಜೀವನೋಪಾಯಕ್ಕೆ ಕಳ್ಳತನ ಮಾರ್ಗವನ್ನ ಹುಡುಕಿಕೊಂಡಿದ್ದಾನೆ ಅಷ್ಟೇ. ಸಿನಿಮಾ ಸ್ಟೋರಿ ತರಾನೇ ಇತ್ತಲ್ವಾ ಸ್ನೇಹಿತರೆ? ಇದು ಸಿನಿಮಾ ಸ್ಟೋರಿ ಅಲ್ಲ, ರಿಯಲ್ ಸ್ಟೋರಿ.